ನಮಸ್ಕಾರ ವೀಕ್ಷಕರೇ, KM Kannada ನ್ಯೂಸ್ಗೆ ಸ್ವಾಗತ. ವಿಜಯಪುರದ ಸುಪ್ರಸಿದ್ಧ ಶ್ರೀ ಸಿದ್ದೇಶ್ವರ ಸಂಕ್ರಮಣದ ನಮ್ಮೂರ ಜಾತ್ರೆಯ ಅಂಗವಾಗಿ ಶುಕ್ರವಾರ ನಡೆದ ಅಂತಾರಾಷ್ಟ್ರೀಯ ಜಂಗೀ ನಿಕಾಲಿ ಕುಸ್ತಿಯಲ್ಲಿ ಹರಿಯಾಣದ ವೀರೇಂದ್ರ ಹರಿಯಾಣ ಅವರು ಜಯಶಾಲಿಯಾಗಿ ವಿಜೇತರಾದರು. ಇರಾನ್ ದೇಶದ ಜಲನ್ ರವರು ರನ್ನರ್ ಅಪ್ ಆಗಿ ಹೊರಹೊಮ್ಮಿದರು.
ದಯಮಾಡಿ 5 ನಂಬರ್ವರೆಗಿನ ಎಲ್ಲ ಕುಸ್ತಿಪಟುಗಳು, 5ನೇ ನಂಬರ್ವರೆಗಿನ ಎಲ್ಲ ಕುಸ್ತಿಪಟುಗಳು ಬೇಗನೆ ತಯಾರಾಗಿ ಮೈದಾನ ಬರಬೇಕು. ಯಾರು ಕುಸ್ತಿ ಉಳಿದು ಅಂದ್ರೆ ನಾವು ಆಮೇಲೆ ಹಚ್ಚಂಗಿಲ್ಲ, ದುಡ್ಡು ಕೊಡಂಗಿಲ್ಲ. ದಯಮಾಡಿ ಪೈಲ್ವಾನರಲ್ಲಿ ಒಂದು ವಿನಂತಿ, 5ನೇ ನಂಬರ್ವರೆಗಿನ ಎಲ್ಲ ಪೈಲ್ವಾನರು 5 ನಿಮಿಷದಲ್ಲಿ ತಮ್ಮ ಚಡ್ಡಿ ಹಾಕೊಂಡು ಮೈದಾನ ಬರ್ಬೇಕು ಬೇಗನೆ.
ಮುಂದಿನ ಕುಸ್ತಿ ತಯಾರಾಗಬೇಕು. ಗಲಾಟೆ ಯಾರು ಮಾಡಬಾರ್ದಲ್ಲಿ ದಯಮಾಡಿ. ಬಹಳ ದೊಡ್ಡ ಸಂಸ್ಥೆ, ಉತ್ತರ ಕರ್ನಾಟಕದ ಹೆಮ್ಮೆ ಪಡುವಂತ ಒಂದು ಸಂಭ್ರಮ ಸಡಗರದಲ್ಲಿ ಹೋಗುವಂತ ಒಂದು ಸಂಸ್ಥೆ ಸಿದ್ದೇಶ್ವರ ಸಂಸ್ಥೆಯ ಉತ್ತರ ಕರ್ನಾಟಕದಲ್ಲಿ ಸಂಕ್ರಮಣ ಜಾತ್ರಾ ನಿಮಿತ್ತವಾಗಿ ತಾವೆಲ್ಲರೂ ಅಂತಾರಾಷ್ಟ್ರೀಯ ಜಂಗಿ ನಿಕಾಲಿ ಕುಸ್ತಿ ಕಾರ್ಯಕ್ರಮ ನೋಡ್ತಾ ಇದ್ರಿ. ಇವತ್ತಿನ ಕಾರ್ಯಕ್ರಮದಲ್ಲಿ 1ನೇ ನಂಬರ್ ಕುಸ್ತಿ ಪೈಲ್ವಾನರಾಗಿ ಅಂತಾರಾಷ್ಟ್ರೀಯ ಮಟ್ಟದ ವರ್ಲ್ಡ್ ಚಾಂಪಿಯನ್ ಒಲಿಂಪಿಕ್ಸ್ ಕುಸ್ತಿಪಟು ಜಲೀನ್ ಇರಾನ್ ದೇಶದ ಒಬ್ಬ ಪೈಲ್ವಾನರು ಬರ್ತಾ ಇದ್ದಾರೆ. ಜೊತೆಲಿ ವೀರೇಂದ್ರ ಹರಿಯಾಣದ ಒಂದು ಪೈಲ್ವಾನರು. 2ನೇ ನಂಬರ್ ಕುಸ್ತಿ ಪೈಲ್ವಾನರಾಗಿ ಇಮ್ಮಣ್ಣ ಇಂಡಿ,
ಕುಸ್ತಿ ನಂಬರ್ 11 ಮಹೇಶ್ ಸಂಕ್ ಮಾಳಪ್ಪ ವಗ್ರೆ.
ಜೊತೆಲಿ ಶಿವಯ್ಯ ಪೂಜಾರಿ 2ನೇ ನಂಬರು. 3ನೇ ನಂಬರ್ ಕುಸ್ತಿಯಾಗಿ.